ಅಮ್ಮನ ಕರೆ.
ಮಂಗಳಾರತಿ ಬರುದಂತ ಕರ್ತ.
ಬೇಗ ಬರ್ಬೇಕಂತೇನೋ, ಬರೋಷ್ಟರಲ್ಲಿ ಅದೇ ಮಂತ್ರಾಕ್ಷತೆ ಕೊಡ್ತೇನೆ, ತಲೆಗೆ ಹಾಕೋ.
ಬಾಬಾ.
ಹ್ಞೂ.
ಪೂಜೆ.
ಆಯ್ತಲ್ಲ?
ಅಲ್ಲ, ನಾನು ಮಾಡ್ಬೇಕು ನಿಂದೈತು.
ಮಾಡೋದು. Hi friends, welcome back to my YouTube channel. ನಾವಿವತ್ತು ಗುರುವಾರ ಆಗೋದ್ರಿಂದ ಆಗಿರೋದ್ರಿಂದ ಮನೆಯವರೆಲ್ಲ ಸೇರಿ ರಾಘವೇಂದ್ರ ಮಠಕ್ಕೆ ಹೋಗ್ತಾ ಇದ್ದೀವಿ. ಮನೇಲಿ ಪೂಜೆ ಎಲ್ಲ ಆಯಿತು. ಇವಾಗ ಬನ್ನಿ, ನಮ್ಮ ತಾಯಿಗೆ ಹೇಳ್ಬಿಟ್ಟು ರಾಘವೇಂದ್ರ ಮಠಕ್ಕೆ ಹೊರಡೋಣ. ಹಾಂ, ಬನ್ನಿ. ನೀವು ಹೋಗಿ ಬರೋದಾ? ಹಾಂ, ಊಟ ಮಾಡು, ಆಯ್ತದೆ. ಬೀಗ ಹಾಕೊಂಡು ಹೋದ ಮುಂದೆ. ಹಾಂ, ಸರಿ ಆಯ್ತು, ಹುಷಾರು, ಹೊರಡ್ ಬರ್ತೀವಿ.
ಅದು ಕರೆಕ್ಟ್ ಆಫ್ ಮಾಡ್ಬಿಡಿ.
ಹಾಂ ಅಪ್ಪು.
Yes.
Let's go.
Let's go ಅದು.
Chikkalli.
Let's go ಅಲ್ಲ.
Let's go. Cat ಹಾಕೊಳ್ಳೋ, ಆಯ್ತು.
ಲಾಕ್ ಹಾಕೊಳ್ಳ.
ಹ್ಞೂ, ನಿಮ್ಗೆ ಹ್ಯಾಟ್ ಹಾಕೊಳ್ಳೋ.
ಅಲ್ಲ, ಇದಾಕತ್ತೀನಿ ಟೋಪಿ.
ಅದನ್ನು ಹಾಕೋ, ಇದನ್ನು ಹಾಕೋ, ಚಳಿ. ಹ್ಞೂ,
ನಾವು ಎಲ್ಲಿಗೆ ಹೋಯ್ತಿದ್ಯಾ?
ಬಂದೇ ಇರು.
ಆಯ್ ಮಾಡು ನಾವೇ first.
Hi
ಮಾತಾಡ್ತಾ ಇರು.
ಅಣ್ಣ,
guys, welcome back to Panagadeva YouTube channel.
let's go.
ರಾಯರ ಮಠಕ್ಕೆ ಹೋಗೋಣ ಬನ್ನಿ.
Let's go.
ನೀನು ಅಪ್ಪು, ನೀನು
Let's go.
ಏನು let's go ಹೇಳೋ ಏನಾದರೂ ಏನಾದರೂ
Where to go? Where to go?
Chikkalli.
ಹೇಳಾಯ್ತು. ಹ್ಞೂ.
Chikkalli. ಚಿಕ್ಕಳ್ಳಿಲಿ
ಓ ಅಪ್ಪು, ಇಂಗ್ಲೀಷ್ ಬೇರೆ ಬರುತ್ತಾ?
Chikkalli.
ಏನಪ್ಪು, ಏನು ಹೇಳದ್ಲ ಅಕ್ಕ?
ಅಕ್ಕ, where are you going?
ಹ್ಞೂ ಹ್ಞೂ ಹಾಂ, ಅದಕ್ಕೆ ನೀನೇನಂದೆ?
ಅದಕ್ಕೆ ಚಿಕ್ಕಳ್ಳಿ ಅಂದೆ.
ಚಿಕ್ಕಳ್ಳಿ, ಹೌದಾ? ಓ ಪರವಾಗಿಲ್ಲ, ನೀನು ಇಂಗ್ಲೀಷ್ ಎಲ್ಲ ಕಲ್ತ್ಬಿಟ್ಟಿದ್ಯಾ.
ಚಿಕ್ಕಳ್ಳಿಲಿ ಚಿಕ್ಕಳ್ಳಿಲೆಲ್ಲ
ಚಿಕ್ಕಳ್ಳಿಲಿ ನೀನೇನು?
ಫಸ್ಟ್ ನಿನಗೆ ಗೊತ್ತಾ ಹೇಳು.
ಚಿಕ್ಕಳ್ಳಿಲಿ ಕಲ್ಪವೃಕ್ಷ ಕ್ಷೇತ್ರ ಅಂತ ಒಂದು ಏನೋ ಲೇಔಟ್ ಏನೋ ಇದೆ.
ಲೇಔಟ್ ಐತೆ, ಲೇಔಟ್ ಐತೆ ಸರಿ, ಅದ್ರದ್ದು ಪ್ಲೇಸ್ ಹೇಳು, ಪ್ಲೇಸ್ ಹೇಳು.
ಲೇಔಟ್ ಅಂತೆ, ನಡಿ.
ಪ್ಲೇಸ್ ನಿಜವಾಗ್ಲೂ ಗೊತ್ತಿಲ್ಲ ಗೈಸ್.
ಮತ್ತೆ ಅವನ್ನ ಹೆಂಗೆ ಕೇಳಿದೆ ನೀನು? ಹಾ,
ಸುಮ್ಮನೆ ಕೇಳಿ.
ನಿನಗೆ ಗೊತ್ತಿಲ್ಲ, ಅವಳು ಕೇಳ್ತಾಳೆ.
ಬೇಗ ನಡಿ ನಡಿ ನಡಿ.
ನಾನು ಲಾಕ್.
ನಾವೇ ಒಂದು ಸ್ವಲ್ಪ ಹಿಡ್ಕೊ, ಪಪ್ಪಂದು ಇದ್ದದು.
ಚಳಿ ಅಲ್ವಾ?
ಹ್ಞೂ, ಸಿಕ್ಕಾಪಟ್ಟೆ ಚಳಿ ಯಪ್ಪ ದೇವ್ರೇ.
ಸರಿ ಗಿಡಿ.
ಹಿಂಗ ಅದು ಫುಲ್ಲು ಸ್ಪೀಡಾಗಿ ಹೋದ್ರೇನೆ ಚಳಿ ಕಾಣಿಸೋದು, ನಿಧಾನಕ್ಕೆ ಹೋದ್ರೆ ಚಳಿ ಕಾಣಿಸಲ್ಲ.
ಫುಲ್ಲು ಚಳಿ,
ನೋಡು, ಈ ಏರಿಯಾದಲ್ಲಿ ಯಾರು ಅಂದ್ರೂ ಇಲ್ಲ. ಎಷ್ಟೊಂದ್ ಗಾಡಿಗಳು.
ಫುಲ್ಲು ಗಾಡಿ.
ಗಾಯ್ಸ್, ತುಂಬಾ ಭಯ ಆಗ್ತೈತೆ ಗಾಯ್ಸ್. ಇಷ್ಟೊಂದು
ಅದು ಗಾಳಿ
ಏನೋ ಒಂದು.
ಯಾಕೆ ನಾವ್ ಯಾ ಇಷ್ಟೊಂದು ಮಿಸ್ಟೇಕ್ ಮಾಡ್ತೀವಿ?
ಅಮ್ಮ, ಎಲ್ಲಾರನ್ನು ಪರ್ಫೆಕ್ಟ್ ಆಗಿ ಮಾತಾಡಕ್ ಆಗಲ್ಲ ಕಣಮ್ಮ.
ಪರ್ಫೆಕ್ಟ್, ನೀನ್ ನನಗೆ ಹೇಳ್ಕೊಡ್ತೀಯ ಫುಲ್ಲು, ಆಯ್ತಾ?
ತೋರ್ಸಿ ಈ ಕಡೆ.
ಏನು ಇವಳು ಮಾತ್ರ ಗೊತ್ತು, ನಮಗ್ ಮಾತ್ರ ಗೊತ್ತಿಲ್ಲ ಅನ್ನೋ ತರ.
ಗಾಯ್ಸ್, ಇದು ತೂಗುದೀಪ ಸರ್ಕಲ್.
ಆಗೋಯ್ತು,
ಆಗೋಯ್ತಾ?
ತೂಗುದೀಪ ಸರ್ಕಲ್ ಆಗಿ ಎಷ್ಟೊತ್ತೈತೆ
ಹಿಂದೆ ಹೋಯ್ತು.
ಹಾ, ಅದು ಹಿಂದೆ ಹೋಯ್ತು, ಹಿಂದೆ ಹೋಯ್ತು.
ಲಲಿತ್ ಮಹಲ್, ಇದು Lalit Mahal,
Lalit Mahal,
circle
Lalit Mahal palace, Lalit Mahal
Lalit Mahal circle.
ಏನು ಕಾಣಿಸಲ್ಲ ಬಿಡು ಅದು ಸರ್ಕಲ್.
palace
ನಾವು ಬಸ್ ತೋರಿಸ್ತಾ ಇದೀವಿ.
ಹತ್ರ ಇದ್ದೀವಿ. ಅದೇ ಬೋರ್ಡ್ ತೋರ್ಸೋದು, ಬೋರ್ಡ್ ಅಲ್ಲಿ
ಅಯ್ಯೋ, ನಿಮಗ್ ಬೇಜಾರಾಗ್ಬೋದು.
ನೋಡು, ಅಲ್ಲಿ ಬೋರ್ಡ್ ಇದೆ, ಪ್ಯಾಲೇಸ್ ಹೋಟೆಲ್.
ಆ ಲಲಿತ್ ಮಹಲ್. ಆಕ್ಚುಲಿ ಪಪ್ಪನೂ ಹೋಗಿತ್ತಂತೆ ಲಲಿತ್ ಮಹಲ್ಗೆ.
ಏನಂತ
ಲಲಿತ್ ಮಹಲ್ಗೆ ಪಪ್ಪ ಹೋಗಿದ್ರಂತೆ ಅಂತ.
ಅಪ್ಪ ಹೋಗಿದಂತ
ನಾನು ಹೋಗಿ ಯಾವ ಕಾಲ
ಅದು ಹೆಂಗಿತ್ತು ಪಪ್ಪ, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಸೂಪರ್ ಆಯ್ತು.
ಗೈಸ್, ಫುಲ್ ಲಕ್ಸುರಿಯಸ್ ಆಗಿತ್ತಂತೆ ಗೊತ್ತಾ?
ಅಂದ್ರೆ ಅಲ್ಲಿಗೆ ಹೋಗೋಷ್ಟು ದೊಡ್ಡವರಲ್ಲ ನಾವು, ಬೇರೆಯವ್ರ ಮುಖಾಂತರ ಹೋಗಿದ್ದಿದ್ದು ಅಲ್ಲಿಗೆ.
ಆ, ಏನೋ ಎಮರ್ಜೆನ್ಸಿಗೋಸ್ಕರ ಹೋಗಿದ್ದಂತೆ, ಅಲ್ಲಿ ಸ್ಟೇ ಆಗಿದ್ರು.
ಒಂದಿನ ಬರುತ್ತೆ ಬಿಡು. ಅಲ್ಲಿ ಲಲಿತ್ ಮಹಲ್ ಕಾಣಿಸ್ತಾ ಇದೆ.
ಯಾರೋ ಅವ್ರ ಫ್ರೆಂಡ್ ಜೊತೆ ಹೋಗಿದ್ದಂತೆ, ಆವಾಗ ಹೋಗಿದ್ರಂತೆ.
ಹೌದಾ? ನವ್ಯ, ನಿನಗೂ ಹೋಗೋ ಆಸೆ ಇದೆಯಾ?
ಅಯ್ಯೋ, ತುಂಬಾ ಐತೆ.
ಯಾವತ್ತು ಹೋಗೋದು?
ನನ್ಗೆ ಲಲಿತ್ ಮಹಲ್ ಪ್ಯಾಲೇಸ್ಗೆಲ್ಲ.
ಹೋಗಿ ಹೋಗಿ ಯಾರನ್ನ ಕೇಳ್ತಾ ಇದ್ದೀರಾ ಮಲವಿ?
ಹೆಂಗೆ
ಅವಳಿಗೆ ಆಸೆ ಇಲ್ವಾ? ಅಬ್ಬಾ ಬಾಬಾ, ನಮ್ಮ ಮನೇಲಿ ಫಸ್ಟ್ ಆಸೆ ಇರೋದು ಅಂದ್ರೆ ಹೋಗಕ್ಕೆ ನಮ್ಮ ಡಾಟರ್, ನಮ್ ಡಾಟರ್ ನವ್ಯಶ್ರೀ ಅವ್ರಿಗೆ, ನವ್ಯಶ್ರೀ ಅವ್ರಿಗೆ.
ನವ್ಯಂಗೆ ಡಾಕ್ಟರ್ ನವ್ಯ. ಇಲ್ಲೊಂದು ಬಸ್ ಸ್ಟ್ಯಾಂಡ್ ಬೇರೆ ಆಗ್ತೈತೆ.
ಹಾ
ಹ್ಞೂ ಅಲ್ವಾ, ಹೊಸ್ದಾಗ ಆಗೈತೆ. ಅದಾಗ್ಲಿಂದಾನೂ ಐತೆ.
ಆದ್ರೂನು ಎಷ್ಟು ಚಳಿ ನೋಡು, ಇವಾಗ್ಲೇ ಎಷ್ಟೊಂದ್ ಚಳಿ ಅಪ್ಪ.
ಅಬ್ಬೋ, what is this?
ನಿಧಾನಕ್ಕೆ ಹೋಗ್ರಿ, ಯಾಕ್ರಿ ಇಷ್ಟೊಂದ್ ಫಾಸ್ಟ್ ಆಗಿ ಹೋಯ್ತಾ ಇದ್ಯಾ? ಅಯ್ಯೋ, ನೀ ಚಳಿ ಅಂತ ಅಂದ್ರೆ ಅದ್ರಲ್ಲಿ ಬೇರೆ
ತುಂಬಾ ಅರ್ಜೆಂಟ್ ಆಗ್ಬಿಟ್ಟೈತಿ.
ಚಳಿ
ಹ್ಮ್
ಇಷ್ಟು ಫಾಸ್ಟ್ ಆಗಿ ಹೋದ್ರೆ ಇನ್ನೂ ಚಳಿ ಅಲ್ವಾ?
ಚಳಿಯಪ್ಪ ಚಳಿ.
ಅಯ್ಯೋ ದೇವ್ರೆ,
ಮಾ, ನಿನ್ ಫೇಸ್ನ ಕರೆಕ್ಟಾಗಿ ತೋರ್ಸಮ್ಮ ಪಾಪ.
ಐತೆ ಗೊತ್ತಾ?
ಓಕೆ ಗೈಸ್, ನಮ್ಮ ಅಮ್ಮಂಗೆ ಕಷ್ಟ ಕೊಡೋದ್ ಬೇಡ.
ಸೆಲ್ಫಿ ಸ್ಟಿಕ್ ಇಟ್ಕೊ ಬಂದ್ಬಿಡ್ಬೇಕಿತ್ತು ನಾವು ಸುಮ್ನೆ. ಹ್ಮ್ ಚಿಕ್ಕ ಮಗು.
ಯಾವ್ದು ಚಿಕ್ಕ ಹುಡುಗ.
ಚಿಕ್ಕ ಮಗು.
ಹಾ.
ಹ್ಮ್ ಚಿಕ್ಕ ಮಗು ಅಂದ್ರೆ ಅಬ್ಬಬ್ಬ ಅಂದ್ರೆ ಒಂದ್ ಟೆನ್ ಇಯರ್ಸ್ ಇರ್ಬೋದು.
ಅಪ್ಪು. ಹಾ,
ಹಾಯ್ ಫ್ರೆಂಡ್ಸ್, ಒಟ್ನಲ್ಲಿ ರೋಡಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ನಿಧಾನಕ್ಕೆ ಓಡಿಸಿ ಫ್ರೆಂಡ್ಸ್. ಏನಾದ್ರೂ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಏನೇ ಆದ್ರೂನು ನಿಧಾನಕ್ಕೆ ಓಡಿ ಓಡಾಡಿ ಎಲ್ಲಾರು ನಿಧಾನ.
ಒಂದ್ ಸೀರಿಯಸ್ ನೋಟ್ ಇದು.
ನೀವ್ ಹೋಗಿ ಮುಂದೆ ಫಸ್ಟ್.
ಹಾ, ಏಯ್ ನಾನ್ ನಿಧಾನಕ್ಕೆ,
ನಮ್ ಡ್ಯಾಡಿ ಯಾವಾಗ್ಲೂ ಸೇಫೇ, ಗೊತ್ತಾಯ್ತಾ?
ನಾನು ಎಲ್ಲಿ ಫಾಸ್ಟ್ ಆಗಿ ಹೋಗ್ಬೇಕು ಅಲ್ಲಿ ಫಾಸ್ಟ್ ಆಗಿ ಹೋಗ್ತೀನಿ, ಎಲ್ಲಿ ನಿಧಾನಕ್ಕೆ ಹೋಗ್ಬೇಕು ಸ್ಲೋ ಆಗಿ ಹೋಗ್ಬೇಕು ಅಲ್ಲಿ ಹೋಗ್ತೀನಿ.
ಹ್ಮ್
ಏನು ಮಾಡಕ್ಕಾಗಲ್ಲ ಒಂದೊಂದ್ ಟೈಮು.
ಹೇಳೋರೆ ತಪ್ಪು ಮಾಡಕ್ಕಾಗತ್ತಾ? ಅನಿವಾರ್ಯ, ನಾವಿದ್ದಂಗೆ ಇನ್ನೊಬ್ರು ಇರಲ್ಲ. ಆ ಟೈಮಲ್ಲಿ ಏನು ಮಾಡಕ್ ಆಗಲ್ಲ.
ಏನೋ ತಪ್ಪು ಮಾಡಕ್ ಆಗುತ್ತಲ್ಲ, ಯಾರ್ ಬೇಕಾದ್ರೂ ಹೇಳ್ಬೋದು.
ಅಲ್ಲ, ಅನಿವಾರ್ಯವಾಗಿ ಇವಾಗ ನಾವ್ ಬಿದ್ದು ಅಂತಂದ್ರೆ ನಾವಿದ್ದಂಗೆ ಇನ್ನೊಬ್ರು ಇರಲ್ಲ.
ಅದನ್ನ ಕರೆಕ್ಟ್ ಆಗಿ ನೀ ಹ್ಮ್ ಹ್ಮ್
ಆವಾಗ ಅನಿವಾರ್ಯವಾಗಿ ಏನಾರ ಆಗುತ್ತೆ, ಏನು ಮಾಡಕ್ ಆಗಲ್ಲ ಆ ಟೈಮಲ್ಲಿ.
ಹಾ, ಅನ್ನೋನ್ಲಿ ಅದಾಗುತ್ತೆ.
ಮಾತ್ರ.
ಯಾವುದು ಲಾಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್
ಅಂತೂ ಇಂತೂ ಫೈನಲಿ ಬಂದ್ವಿ ನಾವು.
ಅದು
ಬಂದ್ವಿ.
ಹಿಂಗ್ ಹೋಯ್ತಲ್ಲ ಕಾರು,
ಈ ಚಳಿಲಿ
ಬಂದ್ವಿ ಕಲ್.
ನಿರ್ಮಾಣ ನಿರ್ಮಾಣ ನಗರ ಕಲ್ಪವೃಕ್ಷ ರಾಘವೇಂದ್ರ ಮಠ.
ಅ- ಅಲ್ಲ ಅಲ್ಲಿ ಹೋಯ್ತೈತಲ್ಲ ಕಾರು.
ಎಸ್,
ಬೇಗ ಹೋಗ್ಬೇಕು.
ಹ್ಮ್
ಹೌದಾ ಗೈಸ್?
ಹೌದು guys.
jam traffic jam traffic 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 jam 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 traffic jam.
ಹೇಳಿಲ್ಲ. ಫೈನಲಿ ಬಂದ್ವಿ ಗೈಸ್. ಇದೇ ನಾವು ರೆಗ್ಯುಲರ್ ಆಗಿ ಬರೋ ರಾಯರ ಮಠ.
ಹೋಮ ಐತೆ,
ಹಾ, ಪಕ್ಕ.
ಹಿಡ್ಕೋ ಇದನ್ನ, ಇದನ್ನ ಇಟ್ಕೊಳ್ಳಿ, ಬನ್ನಿ ನಾವು ಕಾಲ್ ತೊಳ್ಕೊಂಡ್ ಬರೋಣ.
ಸಾಕ್ತಕಿ.
ಏನಾಗಲ್ಲ ಬಾ, ಸಾಕ್ಸ್ ಹಾಕಿದ್ರೆ.
ನಮ್ಗೆ ಆಲ್ರೆಡಿ ಮಂತ್ರಾಕ್ಷತೆ ಸಿಕ್ತು ಗೈಸ್. ಇಲ್ಲಿ ಗುರುವಾರ ಹೊತ್ತು ಫುಲ್ಲುನು ಮೂರು ಟೈಮುನು ಏನು ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಎಲ್ಲ ಇರುತ್ತೆ.
ಎಲ್ಲರೂ ಟೇಬಲ್ ಮೇಲೆ ಕುತ್ಕೊಂಡು ತಿಂದ್ರೆ ನಾವು ನೆಲದ ಮೇಲೆ ಕುಂತ್ಕೊಂಡು ತಿಂತಾ ಇದೀವಿ. ಪ್ರಸಾದಕ್ಕೆ ಗೌರವ ಕೊಡ್ತಾ ಇದೀವಿ ಅಲ್ವಾ? ಮತ್ತೆ ಟೇಬಲ್ ಖಾಲಿ ಇಲ್ಲ ಅಂತನಾ?
ನನಗೆ ಹೊಡಿತೆ ಆ ಕಡೆ ಹಾಕು.
ತಿನ್ನ ನೀನು ಫಾಸ್ಟ್ ಫಾಸ್ಟಾಗಿ ಆಯಿತು ನಡಿಯ. ಬಾ ಆಯ್ತಾ? ಪ್ರಸಾದ ತಿಂದ ಈಗ?
ಹ್ಮ್ ತಿಂದಾಯ್ತು. ಈಗ ಹೋಯ್ತಾ ಇರೋದ್ ನಿದ್ದೆ ಹೊಡಿಯೋದು, ಹೋಯ್ತಾ ಇರೋದ್ ನಿದ್ದೆ ಹೊಡಿಯೋದು. ಹ್ಮ್ ಹೋಯ್ತ್
ಸ್ವಲ್ಪ ಹೊತ್ತು ಕುತ್ಕೊಳ್ಳಲ್ಲ?
ಇವಾಗಲ್ಲ. ಆ ಹ್ಮ್ ಹ್ಮ್ ಇವಾಗೆಲ್ಲ ನಿದ್ದೆ ಹೊಡಿಯೋದು ನಿದ್ದು ಅಲ್ಲಿ ಮನೆಯಲ್ಲಿ.
ಆದ್ರೆ ನೀನ್ ಒಳಗಡೆಗೆ ತಿನ್ಕೊಬಿಡು ಮೈಕ್ನ.
ಪಪ್ಪ ಹೆಂಗ ಕಳೆದಿದ್ದು ಬಟ್ಟೆಗೆ?
ಮುಖಗಳು ಕಾಣಿಸ್ತೈತೆ, ವಾಯ್ಸ್ ವಾಯ್ಸ್ ಕಾಣಿಸ್ತೈತೆ,
ಆ
ಮುಖಗಳು ಕಾಣಿಸ್ತಾ ಇರಲ್ಲ.
ಮುಖಗಳು ಕಾಣಿಸ್ತೈತೆ, ಕಾಣಿಸ್ತಾ ಇಲ್ಲ.
ಹಾ
ಹೆಂಗ ಕಳಿತಿಲ್ಲಿ
ಏನಪ್ಪ ಅಷ್ಟೇ ಕಣ್ಬಿಡು.
ಅಷ್ಟೇ
ಏನು
ಏನ್ ನನ್ನ ಮಗನ್ಗೆ ಮೈಕ್ ಹಾಕಳ ಆಸೆ
ಇದು
ಹಾಕೊಳ್ಳೋ, ಹಂಗೇನೆ ಹಾಕೋ, ಕೊಡು ಹಾಕೊಡ್ತೀನಿ.
ಹಾಕೊಳಪ್ಪ ಆಯ್ತು.
ಏನ್ ಮಾತಾಡ್ತೀಯ ಮೈಕ್ ಹಾಕೊಂಡು? ಸರಿ ಹಾ
ಏನೇನ್ ಮಾಡಿದ್ವಿ ಅಂತ
ಹಾ ಹೇಳ, ಮಾತಾ ಮೈಕ್ ಮುಟ್ಬೇಡ ನೀನು, ಮಾತಾಡು ಈಗ. ಆಯ್ತು ಮಾತಾಡು, ಮೈಕ್ ಮುಟ್ತಾನೆ ಮಾತಾಡು.
ಅದಕ್ಕೆ
ಹ್ಮ್
ಏನಂತ?
ಏನೇನ್ ಮಾಡ್ದೆ ಇವಾಗ ಬಂದು, ಏನ್ ಬೇಡ್ಕೊಂಡೆ ಹೇಳು.
ಹಾ ಸರಿ ಹೌದು.
ಹ್ಮ್
ಮಾಮಿ ಹತ್ರ ಕೇಳ್ಕೊಂಡ್ರೆ ಏನಂತ ಕೇಳ್ದಪ್ಪ?
ಒಂದ್ ಬೈಕ್ ಕೊಡು, ಒಂದ್ ಒಂದ್ ತಾರ್, ಒಂದ್ ಬೈಕ್ ಕೊಡು, ಒಂದ್ ತಾರ್ ಕೊಡು.
ಏನ? ಹಾ ಹಾ ತಾರು.
ಹ್ಮ್
ಹಾ ಆಮೇಲೆ
ಕಾರ ತಾರ
ತಾರ್.
ಹ್ಮ್
ಮಹೇಂದ್ರ ತಾರ್.
ಹ್ಮ್ ಅದ್ ಕೊ ಅದ್ ಕೊಡು, ಅದ್ ಕೊಡು ಅಂತ ಕೇಳ್ಕ ಕೊಡಿ ಅಂತ ಕೇಳ್ಕೊಂಡೆ.
ಹಾ ಆಮೇಲೆ ಅದು ಕೊಡು ಅಲ್ಲ ಕೊಡಿ. ಹೌದಾ? ಅದಕ್ಕೆ ಏನಂದ್ರು?
ಕೊಡ್ತೀನಿ ಕೊಡ್ತೀನಿ.
ಕೊಡ್ತೀನಿ ಅಂದ್ರ? ನಿನ್ ಮುಂದೆನೆ ಬಂದಿದ್ರಾ?
ಅಲ್ಲ, ನಿನ್ ಜೊತೆ ಮಾತಾಡ್ಸಿದ್ರಾ?
ಮಾತಾಡಿದ್ರಾ?
ಹ್ಮ್
ಯಾರು?
ಯಾರ್ ಮಾತಾಡಿದ್ರು?
ರಾಯರು.
ರಾಯರು.
ಓಶ್ ಪರವಾಗಿಲ್ಲ.
ಓ ಹಂಗಾರೆ ನೀನ್ ನಾಳೆ ಪಕ್ಕ ತಾರ್ ಬರುತ್ತೆ ನಾವ್ ಅಪ್ಪು.
ನಾಳೆ ಅಲ್ಲ, ಒಂದ್ ತಿಂಗಳು ಬಿಟ್ಕೊಂಡು ಅಂತ ಹೇಳಿರೋದು ಅಲ್ವಾ?
ಹ್ಮ್
ಯಾವಾಗ ಕೇಳ್ಕೊಂಡೆ ನೀನು? ನಾನ್ ದೊಡ್ಡವನಾದ್ಮೇಲೆ ಕೊಡಿ ಅಂತಾನ, ಈಗ ನಮ್ ಪಪ್ಪಂಗೆ ಕೊಟ್ಬಿಡಿ, ನಮ್ ಪಪ್ಪಂದ್ರಲ್ಲೇ ಜೊತೆಲೆ ಓಡಾಡ್ತೀನಿ ಅಂತಾನ.
ಪಪ್ಪಂಗೂ ಸೇರ್ಸಿ ಹೇಳಿದೀನಿ.
ಪಪ್ಪಂಗೂ ಸೇರ್ಸಿ ಎರಡೆರಡು ತಾರು.
ಓ, ಪಪ್ಪುಂಗೆ ಸೇರ್ಸಿ ಹೇಳೋಣ.
ಹ್ಮ್
ಹಾ ನಿಂಗೊಂದ್ ತಾರು, ನಿಮ್ ಪಪ್ಪಂಗೊಂದ್ ತಾರು. ಹ್ಮ್ ಹಾಗಾದ್ರೆ ನಮ್ಗೆಲ್ಲ ಏನ್ ಕೇಳ್ಕೊ ಬಂದೆ ನಮ್ಗೋಸ್ಕರ?
ಈಗ ನನ್ಗೇನ್ ಕೇಳ್ದೆ?
ನೀವೀಗೇನು ಕೇಳಿಲ್ಲ, ನೀವೇ ತಗೋತೀರಲ್ಲ.
ಓ ಅಲ್ವಾ, ನಾವಿರ್ಬೇಕಾದ್ರೆ ನಾವೇ ಕೇಳ್ಕೋಬೇಕು ಅಲ್ವಾ ಅಪ್ಪು?
ಹ್ಮ್
ಯಾಕೆ ಕೇಳ್ಕೊಬೇಕು? ಅವನ್ ಯಾಕೆ ಕೇಳ್ಕಂತಾನೆ? ನಿಮ್ಮ ಅಕ್ಕಂಗ್ ಬುದ್ಧಿನೇ ಇಲ್ಲ ಕಣೆ.
ನಿಮ್ಮಿಬ್ರು ನೀವು ಕೇಳ್ಕೊಳ್ಳಿ, ನಮ್ಮಿಬ್ರು ನಾವು ಕೇಳ್ಕೊತೀವಿ.
ಹ, ಅದಂಗೆ ನಿಮ್ ಪಪ್ಪಂಗನು ನಿಮ್ ಪಪ್ಪನೇ ಕೇಳ್ಕೊಬೇಕು, ನಮಗ್ ಮಾತ್ ಹಂಗಿಲ್ಲ.
ಇಬ್ರು ಜೋಡಿ ಜೋಡಿ.
ನಿಮ್ ಪಪ್ಪಂಗೆ ನಿಮ್ ಪಪ್ಪನೇ ಕೇಳ್ಕೊಬೇಕು, ನಿನ್ಗೆ ನೀನ್ ಕೇಳ್ಕೊಂಡಿದ್ಯಾ? ಇಲ್ಲ ಅಂದ್ರೆ ನೀನ್ ಹಂಗ್ ಮಾಡ್ಬಾರ್ದು, ಎಲ್ಲಾರ್ಗೂ ಕೇಳ್ಕೋಬೇಕು ನೀನು. ಫ್ಯಾಮಿಲಿ ಎಲ್ಲಾರ್ಗೂ ಕೇಳ್ಕೋಬೇಕು ನೀನು.
ನವ್ಯ ಯಾಕೆ ಸೈಲೆಂಟ್ ಆಗ್ಬಿಟ್ಟವಳಲ್ಲ ಯಾಕೆ?
ನಾನಾ?
ಹಾಂ ಹಾಂ ಇರ್ಲಿ, ಮಾತಾಡು.
ಇಲ್ವಲ್ಲ.
ನೀವು ಹಿಂದೆ ಕ್ಯಾಮ್ರಾನೇ ಹಿಡಿಯಕ್ ಗೊತ್ತಿಲ್ಲ. ಫುಲ್ ಫೇಸು ಎಲ್ಲರದು ಕಾಣೋ ತರ ಹಿಡಿಯಲ್ಲ, ಫುಲ್ ನೋಡು. ಹ್ಮ್ ಹ್ಮ್ ಆ ತರ ಹಿಡಿಯಲ್ಲ, ಫುಲ್ ಇಲ್ಲ ಒಬ್ರದ್ದು ಫುಲ್ ಹಿಡಿದ್ಯಾ ಇಲ್ಲ ಒಬ್ರು.
ನಾನು ಸೈಡಲ್ಲಿ ಇದ್ದೀನಿ. ಹಾಂ ಸರಿ, ಹಾಂ ಹಾಂ ಹೇಳಿ,
ಹ್ಮ್
ಏನ್ ಹೇಳೋದು?
ಯಾಕೆ ಬೇಜಾರಲ್ಲಿದ್ದೀರಾ?
ನಾನೇ ಬೇಜಾರಿಲ್ವಲ್ಲ, ನನಗೆ ಖುಷಿ ಆಗ್ತಿದೆ.
ಇರ್ಲಿ ನವ್ಯ. ಹ್ಞೂ
ಯಾಕವ ಅಪ್ಪು ತಾರ್ ಕೇಳ್ಕೊಂಡವನಲ್ಲ ಅದಕ್ಕೆ.
ಯಾಕೆ?
ಅಲ್ಲ, ನನಗೆ ಕಾರ್ ಅಂದ್ರೆ ಆಗಲ್ಲ, ಇನ್ನ ತಾರ್ ಕೇಳ್ಕೊಂಡ್ರೆ ಖುಷಿ ಪಡ್ತೀನಾ?
ಮತ್ತೆ ತಾರ್ ಚೆನ್ನಾಗಿರತ್ತೆ ಕಣೆ.
ಪಪ್ ನ-
ಕಾರು ಎ ಸಿ A C ಇರುತ್ತೆ.
ನ- ನಂಗೂ ಮತ್ತೆ
ಇರುತ್ತೆ, ಬಟ್
ಹ್ಮ್
ನ- ನ- ನಂಗೂ ಮ-
ನನಗೂ ನನ್ಗೆ ಕಾರ್ ಅಂದ್ರೆ ಇಷ್ಟ.
ಅವಳು ಒಂದ್ ಸ್ವಲ್ಪ ಕಾಣ್ಲಿ ವಿಡಿಯೋದಲ್ಲಿ, ನೀನೇ ಕಾಣ್ತಾ ಇದೆಯಲ್ಲ.
ನಂಗೂ ಮತ್ ನ- ನಂಗ್ ತಾರು ಮ- ನ- ನಂಗ್
ಹ್ಮ್
ಈ ಕಡೆ ಬಾ ಪಾಪ, ಅವಾಗ ಅದು ಬ್ಲಾಕ್ ಬ್ಲಾಕ್ ಕಾಣಿಸಲ್ಲ.
ನಂಗೂ ಮ ನಂಗೂ ಮತ್ತೆ ಪಪ್ಪುಂಗೆ ತಾರು, ಆಮೇಲೆ ಆಟೋ, ನ- ನಂಗೆ ಪಪ್ಪುಂಗೆ ಆಟೋ ಎರಡು.
ಹ್ಮ್ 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 ಆಟೋ ಏನಕ್ಕೆ
ಹಾ, ಏನಕ್ಕ?
ತಗೊಂಡ್ ಬೆಳಗ್ಗೆ ಟೈಮ್ ಬಾಡಿಗೆಗೆ ಹೋಯ್ತೀಯಾ? ಹಾ, ಸ್ಕೂಲ್ಗೆ ಹೋಗಲ್ವಾ?
ದೊಡ್ಡ ನಂದಲ್ಲಿ.
ದೊಡ್ಡನಾದ್ಮೇಲೆ ಸ್ಕೂಲ್ಗೆ ಹೋಯ್ತೀಯಾ?
ಸರಿ, ಹೊರಡೋಣ ನಡೀರಿ, ಲೇಟ್ ಆಯ್ತು, ಹೊರಡೋದಾ?
ಈಗ ಹೋಗಲ್ವಾ?
ಎಸ್.
ಹ್ಮ್ ಹೊರಡೋಣ.
ಹ್ಞೂ ಸರಿ, ಬಾಯ್ ಎಲ್ಲರಿಗೂ, ಗುಡ್ ನೈಟ್.
ಬಾಯ್. ನಮ್ ನವೀನ್ ಲಾಸ್ಟ್ ಡೈಲಾಗ್ ಹೇಳ್ಬಿಡು ನವ್ಯ.
ಹ್ಞೂ ಸಬ್ಸ್ಕ್ರೈಬ್.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಮಾಡಿ, ಕಮೆಂಟ್ ಮಾಡಿ.
Bye bye, good night.